ಕಾಂಗ್ರೆಸ್ ಪಕ್ಷಕ್ಕೆ ಅವ್ರಿಗೆ ನಮಗೆಲ್ಲ ಒಂದು ಹೆಮ್ಮೆ ವಿಷಯ. ಬಹುದಿನಗಳ ಒಂದು ದಾಖಲೆ ಇವತ್ತು ಮುರಿದಿದ್ದಾರೆ. ಸೊ ಒಳ್ಳೇದು, ಯಾಕಂದ್ರೆ ಅವರ ಬರ್ಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ, ಹೋರಾಟ ಮಾಡಿದ್ದಾರೆ. ಸೊ ಒಂದು ಸ್ಥಾನಕ್ಕೆ ಬಂದಿದ್ದಾರೆ, ಅವ್ರಿಗೆ ನಾವೆಲ್ಲ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಸಾಕಷ್ಟು ಜನ ಇನ್ನೂ ಅವರೇ 2 ವರ್ಷ ಮುಂದುವರಿಬೇಕಂತ ತಾವು ಕೂಡ ಮಾತಾಡಿದ್ರಿ.
5 ವರ್ಷ ಅಂತ ನಾವೆಲ್ಲ ಭಾವಿಸಿದ್ವಿ, ಅವ್ರು ಇರೋದು 5 ವರ್ಷ ಅಂತ. ಸೊ ಈಗ ಸುಮಾರು ಅರ್ಧ ಆಗಿದೆ ರೀ, ಇನ್ನು ಅರ್ಧ ಇದ್ರೆ ಒಳ್ಳೇದಂತ ನಾನು ಹೇಳಿದ್ದೀನಿ, ಅವರು ಹೇಳಿದ್ದಾರೆ ಸ್ವಂತ. ಬೆಳಗಾವಿ ಅಧಿವೇಶನ ಕೂಡ ಅವರು ಹೇಳಿದ್ದಾರೆ. ಸೊ ಆದ್ರೆ ಒಳ್ಳೇದಂತ ನಮ್ಮ ಭಾವನೆ.
ಸರ್, ಮುಂದಿನ ಬಜೆಟ್ ಮಂಡನೆ ಮಾಡ್ತಾರೆ
ಮಳೆ ಮಾಡ್ತಾರೆ, ಇನ್ನೆಷ್ಟು 15 ದಿವಸ ತಿಂಗಳು ಉಳಿದಿದೆ ಅಷ್ಟೇ, ಒಂದು ತಿಂಗಳಿದೆ, ಫೆಬ್ರವರಿ 1ಕ್ಕೆ ಆಗ್ಬೋದು.
ಸರ್. ನಾಯಕತ್ವ ಗೊಂದಲ ವಿಚಾರ ಇರುವಂತ ಸರ್ ಪಕ್ಷದಲ್ಲಿ, ಆ ಸಂದರ್ಭದಲ್ಲಿ ಅರಸೂರ ರೆಕಾರ್ಡ್ ಬ್ರೇಕ್ ಮಾಡಿಸುವಂತ
ಗೊಂದಲ ಇರೋದು ರಾಜಕೀಯ ಪಕ್ಷದ ಮ್ಯಾಗ ಗೊಂದಲ ಇರೋದು, ಅದ್ರ ಪ್ರಶ್ನೆ ಇಲ್ಲ. ಗೊಂದಲ ಯಾವುದೇ ರಾಜಕೀಯ ಪಕ್ಷದಲ್ಲಿ ಗೊಂದಲ ಇದ್ದೇ ಇರ್ತೈತೆ. ಸರಿ ಮಾಡ್ದೆ ಒಯ್ದಾನೆ ಅಷ್ಟೇ ನಮ್ಮ
ಸರ್. ಇವರು ಅವ್ರ ಆಪ್ತದಲ್ಲಿ ಒಬ್ಬರಾದ ರಾಜನ್ ಅವ್ರು ಮಾತಾಡುವಂಥದ್ದು, ಏನಾದ್ರು ಸಿದ್ದರಾಮಯ್ಯನವರನ್ನು ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಪರಿಣಾಮ ಬೀರುತ್ತೆ ಅನ್ನೋ ಮಾತು.
ನೋಡೋಣ. ಅದ್ರ ಬಗ್ಗೆ ಸಮಯ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡಿ. ಈಗಂತ ಅಂತ ಸಂದರ್ಭ ಬಂದಿಲ್ಲ ಇನ್ನು, ಈಗ ಅವರೇ ಇರ್ತಾರೆ, ನೋಡೋಣ.
ಸರ್, ಬಳ್ಳಾರಿ ಗಲಾಟೆ ಬಗ್ಗೆ
ಈಗೆಲ್ಲ ತನಿಖೆ ನಡೆದಿದೆ, ಎಲ್ಲ ಎರಡು ತಂಡದವ್ರನ್ನ ಅರೆಸ್ಟ್ ಮಾಡಿದರೆ ಕೇಸ್ ದಾಖಲಾಗಿದೆ. ಸೊ ಸರಿಯಾಗಿ ತನಿಖೆ ನಡೀತಾ ಇದೆ.
ಸರ್, ನಿನ್ನೆ
ಯಾರು
ಸೌದಿ ಅವರ ವಿಷಯದಲ್ಲಿ ಹಲ್ಲೆ ಆಗಿದೆ, union leader ಮೇಲೆ ಹಲ್ಲೆ ಆಗಿದೆ.
ನೋಡ್ಬೇಕಲ್ಲ, ಪೊಲೀಸ್ ತನಿಖೆ ಆದಾಗ ಗೊತ್ತಾಗೋದಿಲ್ಲ ಯಾರ್ದು ಏನಂತ. ಸೊ ತನಿಖೆ ಆಗಲಿ, ಆದ್ಮ್ಯಾಗ ನೋಡೋಣ ಯಾರು ತಪ್ಪಿಸ್ತಾರಂತ ಗೊತ್ತಾಗುತ್ತಲ್ಲ.
ಸರ್, ಈಗ ಪ್ರಮುಖವಾಗಿ ಮೊದಲನೇ ಮಹಾಯುದ್ಧ ಆಗಿದೆ, ಅದರಲ್ಲಿ ಕೆಬಿ ಗೆದ್ದಿದ್ದೀವಿ ನಾವು. ಎರಡನೇ ಯುದ್ಧ ಗ್ರಾಮ ಪಂಚಾಯತ್ ಇದೆ, ಮೂರನೇ ಯುದ್ಧ ತಮ್ಮನ್ನು ಸೋಲ್ಸೋದು ನಮ್ಮ ಯುದ್ಧ ಅಂತ ಹೇಳಿದಾರೆ ಸರ್ ರಮೇಶ್ ಕತ್ತಿ ಅವರು.
28 ಅದ ನೋಡೋಣ ಅದು. ಮತ್ತೆ ಎಲ್ಲರೂ ಏನು, ಮತ್ತೆ ಎಲ್ಲರೂ ಗೆಲ್ಲಕ್ಕೆ ಬರ್ತಾರೆ, ಸೋಲಕ್ಕೆ ಯಾರು ಬರ್ತಾರೆ? ಎಲ್ಲ ನಿಲ್ಲವರು ಅವ್ರ ಜೊತೆ ಇದ್ದವರು ಗೆಲ್ಲಕ್ಕೆ ಅಂತ ಬರ್ತಾರೆ. ಅದಿನ್ನೂ ಭಾಳ ದೂರ ಇದೆ, ನೋಡೋಣ. ಇನ್ನು
ತಮ್ಮ ಹೋರಾಟ ಯಾವ್ದು ಇರುತ್ತೆ ಸರ್?
ನಮ್ಮ ಹೋರಾಟ ಬಹಿರಂಗವಾಗಿ ಹೇಳಲಿಕ್ಕೆ ಆಗೋಲ್ವ. ಎಲ್ಲ ಚುನಾವಣೆ ಗೆಲ್ಲಲಿಕ್ಕೆ ನಿಲ್ತಾರೆ, ಯಾರು ಸೋಲ್ಲಕ್ಕೆ ನಿಲ್ಲಲ್ಲ. 28 ಬಂದಾಗ ನೋಡೋಣ ಅದ್ರ ಬಗ್ಗೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.